ಸಂಜಯ ಉವಾಚ ಏವಮುಕ್ತೋ ಹೃಷೀಕೇಶೋ ಗುಡಾಕೇಶೇನ ಭಾರತ ಸೇನಯೋರ್ಭಯೋರ್ಮಧ್ಯೆ ಸ್ಥಾಪಯಿತ್ವಾ ರಥೋತ್ತಮಂ ಭೀಷ್ಮದ್ರೋಣ ಪ್ರಮುಖತಃ ಸರ್ವೇಷಾಂ ಚ ಮಹೀಕ್ಷಿತಾನ್ ಉವಾಚ ಪಾರ್ಥ ಪಶ್ಚೈತಾನ್ ಸಮವೇತಾನ್ ಕುರೂನಿತಿ. ತತ್ರಾಪಶ್ಚಾಸ್ಥಿತಾನ್ ಪಾರ್ಥ ಪಿತೃನ್ ಚ ಪಿತಾಮಹಾನ್ ಆಚಾರ್ಯಾನ್ ಮಾತುಲಾನ್ ಭ್ರಾತ್ರಾನ್ ಪುತ್ರಾನ್ ಪೌತ್ರಾನ್ ಸಖೀಂಸ್ತಥಾ ಶ್ವಶುರಾನ್ ಸುಹೃದಯಶ್ಚೈವ ಸೇನಯೋರುಭಯೋರಪಿ ತಾನ್ ಸಮೀಕ್ಷ್ಯ ಸ ಕೌಂತೇಯ ಸರ್ವಾನ್ ಬಂಧೂನವಸ್ಥಿತಾನ್. ಸಂಜಯನು ಹೇಳುತ್ತಾನೆ, ಧೃತರಾಷ್ಟ್ರನೇ, ನಿದ್ರೆಯನ್ನು ಜಯಿಸಿದ ಅರ್ಜುನನ ಮಾತನ್ನು ಕೇಳಿ ಉಭಯ ಸೇನೆಗಳ ಮಧ್ಯದಲ್ಲಿ ಭೀಷ್ಮ ದ್ರೋಣ ಅನೇಕ ಮಹಾರಾಜರ ರಾಜರ ಸಮ್ಮುಖದಲ್ಲಿ ರಥವನ್ನು ನಿಲ್ಲಿಸಿ, ಪಾರ್ಥ, ನೋಡಲ್ಲಿ, ಯುದ್ಧಕ್ಕಾಗಿ ಸೇರಿರುವ ಈ ಕುರುಸೇನೆಯನ್ನು, ಎರಡೂ ಕಡೆಯಲ್ಲಿರುವಂತಹ ಪಿತೃಸಮಾನರಾದವರನ್ನು, ಪಿತಾಮಹರನ್ನು, ಗುರುಗಳಾದ ದ್ರೋಣಾಚಾರ್ಯರನ್ನು, ಮಾವಂದಿರನ್ನು, ಸೋದರರು, ಸ್ನೇಹಿತರು, ಮಕ್ಕಳು, ಮೊಮ್ಮಕ್ಕಳು, ಗೆಳೆಯರು ಇವರೆಲ್ಲರಿಂದ ತುಂಬಿದ ಉಭಯ ಸೇನೆಗಳನ್ನು ನೋಡಿ ದುಃಖಿತನಾಗಿ ಕೃಪಾವಿಷ್ಟನಾಗಿ ಅರ್ಜುನನು ಹೇಳುತ್ತಾನೆ.